ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರಿಯರಿಗೆ ಬೇಗನೆ ಬರಲಿಕ್ಕಿರುವಂಥ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ನೀವೆಲ್ಲರೂ ಕರ್ತನಲ್ಲಿ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ನಮ್ಮ ದೇವರು ನಮ್ಮ ಜೊತೆಯಲ್ಲಿದ್ದುಕೊಂಡು ಪ್ರತಿದಿನವೂ ನಮ್ಮನ್ನು ನಡೆಸುತ್ತಾ ಬರುವಂತಹ ಆತನ ಕೃಪೆಗಾಗಿ ದಯೆಗಾಗಿ ಆತನಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಪ್ರಿಯ ದೇವ ಜನರೇ, ನಮ್ಮ ದೇವರು ಒಳ್ಳೆಯವನಾಗಿ ಆಮೇಲೆ ನಮ್ಮ ಸಂಗಡ ಇರುವ ಆತನಾಗಿದ್ದಾನೆ. ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿ ಆತ ನಮ್ಮನ್ನು ಕರೆ ಹಿಡಿದು ಪ್ರತಿದಿನವೂ ನಡೆಸುವಂಥ ದೇವರಾಗಿದ್ದಾನೆ. ಆತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದಲ್ಲಿ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥವರಾಗಿರೋಣ. ಕಳೆದ ವಾರಗಳಲ್ಲಿ ದೇವರು ನಿಮ್ಮ ಸಂಗಡ ಮಾತನಾಡಿದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಪುನಃ ನಾವು ಈ ವಾರದಲ್ಲಿ ಕೂಡ ದೇವರ ಸನ್ನಿಧಾನದಲ್ಲಿದ್ದುಕೊಂಡು ದೇವರ ವಾಕ್ಯವನ್ನು ಧ್ಯಾನಿಸುವಂಥವರಾಗಿರೋಣ. ನಮಗೆ ಇಬ್ರಿಯ ಪತ್ರಿಕೆ 12ನೇ ಅಧ್ಯಾಯ 1ನೇ ವಾಕ್ಯ ಇವತ್ತು ಧ್ಯಾನಕ್ಕಾಗಿ ತೆಗೆದುಕೊಳ್ಳೋಣ. ಅದರಿಂದ ದೇವರು ಅನೇಕ ವಿಷಯಗಳನ್ನು ನಮಗೆ ತಿಳಿಸಿಕೊಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಬ್ರಿಯ 12:1. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು. ಎರಡನೇ ವಾಕ್ಯವನ್ನು ಕೂಡ ಓದಿಕೊಳ್ಳೋಣ. ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಹಾಲೆಲೂಯ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆಮೇನ್, ದೇವರ ಭಕ್ತರಾಗಿರುವಂಥವರು ಯಾವ ರೀತಿಯಾಗಿ ಆತ್ಮೀಕ ಜೀವಿತ, ಆತ್ಮೀಕವಾಗಿರುವಂಥ ಓಟವನ್ನು ಓಡುವಂಥವರಾಗಿರಬೇಕು ಎನ್ನುವಂಥ ವಿಷಯದಲ್ಲಿ ನಾವು ಈ ವಾಕ್ಯದಲ್ಲಿ ನೋಡುವಂಥವರಾಗಿದ್ದೇವೆ. ನಾನು ಇವತ್ತು ನಿಮಗೆ ಆ ಒಂದು ಒಂದನೇ ವಾಕ್ಯದ ಒಂದು ವಿಷಯ ಮಾತ್ರ ಆಮೇಲೆ ನಿಮ್ಮ ಮುಂದೆ ಹಂಚಲಿಕ್ಕೆ ಬಯಸ್ತಾ ಇದ್ದೇನೆ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ನಂಬಿಕೆ ಹುಟ್ಟಿಸುವನು ಪೂರೈಸುವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ಆಮೇಲೆ ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ಹಾಲೆಲೂಯ. ಆಮೇಲೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇದ್ದಾರೆ ಎನ್ನುವಂಥ ವಿಷಯ.
ನಮಗೆ ಗೊತ್ತು, ನಂಬಿಕೆ ಜೀವಿತ ಅನ್ನುವಂಥದ್ದು ಒಂದು ನಾವು ನೋಡ್ತಾ ಇದ್ದೇವೆ. ಒಂದು ಆಮೇನ್ ಓಟಕ್ಕೆ ಹೋಲಿಕೆ ಮಾಡಿ ಹೇಳಿದ್ದಾರೆ. ನಾವು ನಮ್ಮ ಓಟವನ್ನು ಸ್ಥಿರಚಿತ್ತದಿಂದ ಓಡಿ, ನಂಬಿಕೆಯಿಂದ ಓಡಿ, ನಾವು ಓಟವನ್ನು ಓಡುವಾಗ ಬೇರೆ ಯಾರನ್ನೂ ನೋಡದೆ, ಬೇರೆ ಎಲ್ಲಿಯೂ ನೋಡದೆ, ನಂಬಿಕೆ ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವನ್ನು ಮಾತ್ರ ದೃಷ್ಟಿಸಿಕೊಂಡು ನಮ್ಮ ಆತ್ಮಿಕ ಓಟವನ್ನು ನಾವು ಓಡುವಾಗ ನಮಗೆ ಆ ಓಟದಲ್ಲಿ ಜಯ ದೇವರು ಕೊಡುವಾತನಾಗಿದ್ದಾನೆ. ಆ ಗುರಿ ಮುಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅಲ್ಲಿ ಮುಟ್ಟಿದ ನಂತರವಾಗಿ ನಮಗೆ ದೊಡ್ಡ ಬಹುಮಾನಗಳನ್ನು ದೇವರು ಇಟ್ಟಿದ್ದಾರೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇದ್ದಾರೆ, ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇದ್ದಾರೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಈ ಸಾಕ್ಷಿಯವರು ಯಾರು ಎಂಬುದಾಗಿ ನಮಗೆ 11ನೇ ಅಧ್ಯಾಯದಲ್ಲಿ ಆ ಸಾಕ್ಷಿಗಳ ಬಗ್ಗೆ ಉದ್ದವಾದಂಥ ಒಂದು ಪಟ್ಟಿಯನ್ನು ನಾವು ನೋಡ್ತಾ ಇದ್ದೇವೆ. ಸಾಕ್ಷಿ ಅಂತ ಹೇಳುವಾಗ ನಮಗೆ ಗೊತ್ತು, ನೋಡಿದ್ದನ್ನು ಹೇಳುವಂಥದ್ದು. ಮತ್ತು ಇನ್ನೊಂದು ಅರ್ಥದಲ್ಲಿ ನಾವು ನೋಡುವಾಗ ಅನುಭವಿಸಿದ್ದನ್ನು ಅಥವಾ ಯೆಹೋವನು ಸರ್ವೋತ್ತಮನಿಂದ ಅನುಭವಿಸುವುದು ನೋಡಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಓದ್ತಾ ಇದ್ದೇವೆ. ಹಾಗೆ ನಾವು ಅನುಭವದಿಂದ ಪಡೆದುಕೊಂಡಂಥ ಕಾರ್ಯಗಳನ್ನು ಹೇಳುವಂಥದ್ದು ಸಾಕ್ಷಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಈಗ 11ನೇ ಅಧ್ಯಾಯಕ್ಕೆ ನಾವು ಬರುವಾಗ ದೊಡ್ಡ ಒಂದು ಚಾರ್ಟಲ್ಲಿ ನಾವು ನೋಡ್ತೇವೆ, ಎಷ್ಟೋ ಭಕ್ತರ ಬಗ್ಗೆ ಅಲ್ಲಿ ಹೇಳಲ್ಪಟ್ಟಿದೆ. ಯಾವ ರೀತಿಯಾಗಿ ಅವರು ಸಾಕ್ಷಿಯನ್ನು ಹೊಂದಿದರು, ಯಾವ ರೀತಿಯಾಗಿ ಅವರು ತಮ್ಮ ಆತ್ಮಿಕ ಓಟವನ್ನು ಓಡಿದರು, ಕರ್ತನಿಗಾಗಿ ಏನೆಲ್ಲ ಮಾಡಿದರು, ಹೇಗೆ ಅವರು ಜೀವವನ್ನು ಕರ್ತನಿಗಾಗಿ ಸಮರ್ಪಿಸಿದರು, ಇದೆಲ್ಲ ವಿಷಯದಲ್ಲಿ ನಾವು 11ನೇ ಅಧ್ಯಾಯ ಆಮೇಲೆ ಇಡೀಯಾಗಿ ಓದುವಾಗ ನಮಗೆ ಗೊತ್ತಾಗ್ತಾ ಇದೆ. ಈಗ ಅವರಲ್ಲಿ ನಾವು ಕೆಲವರನ್ನು ಧ್ಯಾನ ಮಾಡಲಿಕ್ಕೆ ಇದ್ದೇವೆ. ಈ ಸಾಕ್ಷಿಗಳು ದೇವರ ವಾಕ್ಯದಲ್ಲಿ ನಾವು ಓದಿದ್ದೇವೆ. 12ನೇ ಅಧ್ಯಾಯ 1ನೇ ವಾಕ್ಯ, ಇಬ್ರಿಯ ಪತ್ರಿಕೆ. ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇದ್ದಾರೆ. ಈ ಸಾಕ್ಷಿಯವರು, ಈ ದೇವರ ಭಕ್ತರು, ಅವರ ಸಾಕ್ಷಿಗಳು ನಮ್ಮ ಸುತ್ತಲೂ ನಮ್ಮ ನಂಬಿಕೆ ಜೀವಿತಕ್ಕೆ ಆಧಾರವಾಗಿ ದೇವರಿಟ್ಟಿದ್ದಾರೆ. ಆ ಒಂದು ಅನುಭವ ಆ ಭಕ್ತರ ಜೀವಿತದಲ್ಲಿ ಉಂಟಾದಂಥ ಅನುಭವಗಳು, ಆ ಭಕ್ತರ ಜೀವಿತದಲ್ಲಿ ಅನುಭವಿಸಿದಂಥ ಆ ಒಂದು ಕರ್ತನಿಗಾಗಿ ಅವರು ನಿಂತಂಥ ನಂಬಿಕೆಯ ವೀರರು ಮಾಡಿದಂಥ ನಂಬಿಕೆಯ ಕಾರ್ಯಗಳು, ಇದೆಲ್ಲ ನಮ್ಮ ಆತ್ಮಿಕ ಜೀವಿತವನ್ನು ಕೂಡ ಉತ್ತೇಜನ ಪಡಿಸುವಂಥದ್ದಾಗಿರಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ ನಿಮ್ಮ ಸುತ್ತಲೂ ಇದ್ದಾರೆ.
ನಮಗೆ ಬರುವಂಥ ಶೋಧನೆಗಳು, ಕಷ್ಟಗಳು ನಮಗೆ ಮಾತ್ರ ಅಲ್ಲ, ನಮಗಿಂತಲೂ ಹಿಂದಿಂದ ಈ ಲೋಕ ಉಂಟಾಗಿದ ಸಮಯದಿಂದ, ದೇವರು ಮನುಷ್ಯರನ್ನು ನಿರ್ಮಿಸಿದ ಆ ಸಮಯದಿಂದಲೂ ಒಬ್ಬೊಬ್ಬರು ಅನುಭವಿಸಿಕೊಂಡು ಬಂದಂಥ ಆ ಒಂದು ಸಾಕ್ಷಿ ಅಥವಾ ಅವರು ಮಾಡಿ ಕರ್ತನಿಗಾಗಿ ನಿಂತಂಥ ಆ ಸಾಕ್ಷಿಗಳು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅವರನ್ನು ನಾವು ಧ್ಯಾನ ಮಾಡುವಾಗ, ಅವರ ಜೀವಿತವನ್ನು ನಾವು ಕಲಿಯುವಾಗ ನಮಗೆ ನಂಬಿಕೆಯಲ್ಲಿ ಏನಾಗ್ತದೆ? ಸ್ಥಿರತೆ ಉಂಟಾಗ್ತದೆ. ಅದಕ್ಕೆ ದೇವರ ವಾಕ್ಯ ಸತ್ಯವೇದದಲ್ಲಿ ಇದೆಲ್ಲ ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಾವು ಬಲಹೀನರಾಗಿ ಹೋಗುವಾಗ, ನಾವು ಸೋತು ಹೋಗುವಾಗ, ನಾವು ಕುಗ್ಗಿ ಹೋಗುವಾಗ, ನಾವು ಸತ್ಯವೇದದಲ್ಲಿ ನಾವು ದೇವರ ವಾಕ್ಯವನ್ನು ಓದುವಾಗ, ಭಕ್ತರ ಜೀವಿತಗಳನ್ನು ಓದುವಾಗ ದೇವರು ನಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಅದಕ್ಕೆ ನಾವು ಈ ಸಾಕ್ಷಿಗಳನ್ನು ದೇವರು ನಮ್ಮ ಸುತ್ತಲೂ ಮೇಘದೋಪಾದಿಯಲ್ಲಿ ಇಟ್ಟಿದ್ದಾರೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಒಬ್ಬರೇ ಅಲ್ಲ, ಲೋಕ ಉಂಟಾದ ಅಂದಿನಿಂದ, ಮನುಷ್ಯರನ್ನು ದೇವರು ನಿರ್ಮಿಸಿದ ಅಂದಿನಿಂದ ಅವರು ಅನುಭವಿಸ್ತಾ ಬಂದಿದ್ದಾರೆ ಒಂದೊಂದು ಕಷ್ಟಗಳು, ಶೋಧನೆಗಳು, ಜೀವವನ್ನು ಕೂಡ ಕೊಡುವಂಥ ಒಂದು ಪರಿಸ್ಥಿತಿಗೆ ದೇವರು ಅವರನ್ನು ಹೇಗೆ ನಡೆಸಿದರು ಅನ್ನುವ ವಿಷಯವನ್ನು ನಾವು ನೋಡ್ತಾ ಇದ್ದೇವೆ. 11ನೇ ಅಧ್ಯಾಯಕ್ಕೆ ನಾವು ಬರುವಂಥವರಾಗಿರೋಣ. 11ನೇ ಅಧ್ಯಾಯ 1ರಿಂದ 3ರವರೆಗಿರುವ ವಾಕ್ಯ ನಮಗೆ ಗೊತ್ತು. ನಂಬಿಕೆಯ ಬಗ್ಗೆ ಇರುವಂಥ ಒಂದು ವಿವರಣೆಯನ್ನು ನಾವು ನೋಡ್ತಾ ಇದ್ದೇವೆ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ನಂಬುವಂಥದ್ದು ನಂಬಿಕೆಯಾಗಿದೆ ಎಂಬುದಾಗಿ. ನಮ್ಮ ಪೂರ್ವಿಕರು ನಂಬಿಕೆಯುಳ್ಳವರಾಗಿದ್ದರಿಂದಲೇ ಒಳ್ಳೆಯ ಹೆಸರನ್ನು ಹೊಂದಿದ್ದರು. ಈಗ ನಮ್ಮ ಪೂರ್ವಿಕರಾದಂಥ ಭಕ್ತರು ಆದಾಮನ ಕಾಲದಿಂದ ಅವರು ಮಾಡಿ ಉಂಟಾಗಿರುವಂಥ ಆದಾಮನ ಕಾಲದಿಂದ ಇದ್ದಂಥ ಭಕ್ತರು ಅವರು. ಆಮೇಲೆ ನಾವು ನೋಡ್ತಾ ಇದ್ದೇವೆ, ನಮ್ಮ ಪೂರ್ವಿಕರು ನಂಬಿಕೆಯುಳ್ಳವರಾಗಿದ್ದರಿಂದಲೇ ಒಳ್ಳೆಯ ಹೆಸರನ್ನು ಹೊಂದಿದರು, ಒಳ್ಳೆಯ ಹೆಸರನ್ನು ಅವರು ಸಂಪಾದಿಸಿಕೊಂಡರು. ಹೇಗೆ? ನಂಬಿಕೆಯಿಂದ, ಕರ್ತನ ಮೇಲಿಟ್ಟಂಥ ನಂಬಿಕೆಯಿಂದ ಅವರೇನು ಮಾಡಿದರು? ಆಮೇಲೆ ಆ ಒಂದು ಒಳ್ಳೆಯ ಹೆಸರನ್ನು ಸಂಪಾದಿಸಿಕೊಂಡರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಂಬಿಕೆ ಎನ್ನುವಂಥದ್ದು ನಾವಲ್ಲಿ ನೋಡಿದ್ದೇವೆ, ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು. ನಮ್ಮ ನಿರೀಕ್ಷೆ, ಆಮೇಲೆ ನಾವು ನಿರೀಕ್ಷಿಸುವಂಥ ವಿಷಯ, ಆತ್ಮಿಕ ವಿಷಯ, ನಮಗೆ ಕಾಣದೇ ಇರುವಂಥ ವಿಷಯ, ಅದನ್ನು ನಾವು ಪರಲೋಕ, ನಿತ್ಯ ಜೀವ, ಯೇಸು ಸ್ವಾಮಿ ಭೂಮಿಗೆ ಬಂದದ್ದು, ಆಮೇಲೆ ಯೇಸು ಮನುಷ್ಯನಾಗಿ ಹುಟ್ಟಿ ಬಂದನು, ನನ್ನ ಪಾಪಗಳನ್ನು ಹೊತ್ತುಕೊಂಡನು, ನನ್ನ ಶಾಪಗಳನ್ನು ಆತ ಹೊತ್ತುಕೊಂಡನು, ಕಲ್ವಾರಿ ಶಿಲುಬೆಯ ಮೇಲೆ ಮರಣ ಹೊಂದಿದನು, ಊಣಲ್ಪಟ್ಟನು, ಮೂರನೇ ದಿನದಲ್ಲಿ ಆಮೇಲೆ ಆತ ಪುನರುತ್ಥಾನ ಹೊಂದಿ ಎದ್ದು ಬಂದನು, ಮೃತ್ಯುಂಜಯನಾಗಿ ಎದ್ದು ಬಂದನು.
ಆಮೇನ್. ಮತ್ತೆ ನಾವು ನೋಡ್ತಾ ಇದ್ದೇವೆ, ಆತ ಎದ್ದು ಬಂದನು, 40 ದಿವಸಗಳ ಕಾಲ ಶಿಷ್ಯರ ಸಂಗಡ ಇದ್ದನು, ತನ್ನನ್ನು ತೋರ್ಪಡಿಸಿಕೊಂಡನು. ಮತ್ತೆ ನಾವು ನೋಡ್ತಾ ಇದ್ದೇವೆ, ಆತನು ಪರಲೋಕಕ್ಕೆ ಒಯ್ಯಲ್ಪಟ್ಟನು. ಯಾಕೆ ಹೋಗಿದ್ದಾರೆ? ಯೇಸು ಸ್ವಾಮಿ ಹೋಗುವಾಗ ಹೇಳಿದ್ದಾರೆ, ನಾನು ಹೋಗುವಾಗ ನಾನು ಹೋಗುವುದು ಆಮೇಲೆ ನಿಮಗೋಸ್ಕರ ಸ್ಥಳವನ್ನು ಸಿದ್ಧ ಮಾಡೋದಕ್ಕೋಸ್ಕರ ಹೋಗ್ತಾ ಇದ್ದೇನೆ, ನಾನಿರುವಲ್ಲಿ ನೀವು ಇರಬೇಕೆಂಬುದಾಗಿ ನಾನಿದನ್ನು ನಿಮಗೆ ಹೇಳ್ತಾ ಇದ್ದೇನೆ ಎಂಬುದಾಗಿ ಯೇಸು ಸ್ವಾಮಿ ಯೋಹಾನನ ಸುವಾರ್ತೆ 14ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಸ್ವಾಮಿ ಹೇಳಿದ್ದಾರೆ, ನಮ್ಮನ್ನಾತ ಆತನಿರುವಲ್ಲಿಗೆ ಸೇರಿಸಿಕೊಳ್ಳುವುದಕ್ಕಾಗಿ ಅತೀ ಬೇಗನೆ ಕಾಣಿಸಿಕೊಳ್ಳುವ ಆತನಾಗಿದ್ದಾನೆ. ಹಾಗೆ ಅವರು ನಂಬಿಕೆಯಿಂದ ಒಳ್ಳೆಯ ಹೆಸರನ್ನು ಹೊಂದಿದರು. ಲೋಕಗಳು ದೇವರ ಮಾತಿನಿಂದ ನಿರ್ಮಿತವಾದವೆಂದು ನಂಬಿಕೆಯಿಂದಲೇ ನಾವು ತಿಳಿದುಕೊಂಡು ಕಾಣಿಸುವ ಈ ಜಗತ್ತು ದೃಶ್ಯ ವಸ್ತುಗಳಿಂದ ಉಂಟಾಗಲಿಲ್ಲವೆಂದು ಗ್ರಹಿಸುತ್ತೇವೆ. ಈಗ ಕಾಣಿಸುವಂಥ ಈ ಲೋಕ ದೇವರ ಮಾತಿನಿಂದ ಉಂಟು ಮಾಡಲ್ಪಟ್ಟಿದೆ ಎಂಬುದಾಗಿ ನಾವು ನಂಬುತ್ತಾ ಇದ್ದೇವೆ ಎಂಬುದಾಗಿ. ಈಗ 4ನೇ ವಾಕ್ಯದಿಂದ ಆಮೇಲೆ ನಾವು ಕೆಳಗೆ ಓದುವಾಗ ಅನೇಕ ಭಕ್ತರ ಕುರಿತು, ಅವರ ಸಾಕ್ಷಿಯ ಕುರಿತು ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ತಾ ಇದ್ದೇವೆ. 4ನೇ ವಾಕ್ಯ, ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ದೇವರು ಅವನ ಕಾಣಿಕೆಗಳನ್ನು ಅಂಗೀಕಾರ ಮಾಡಿದ್ದೇ ಆ ಸಾಕ್ಷಿ. ಅವನು ಸತ್ತಿದ್ದರೂ ಅವನ ನಂಬಿಕೆಯ ಮೂಲಕ ಇನ್ನೂ ಮಾತನಾಡುತ್ತಾನೆ. ಈ 4ನೇ ವಾಕ್ಯ, ಈ ಒಂದು ವಾಕ್ಯದಲ್ಲಿ ಹೇಬೆಲನ ಚರಿತ್ರೆಯನ್ನು ನಾವು ನೋಡ್ತಾ ಇದ್ದೇವೆ. ಹೇಬೆಲನು ಯಾವ ರೀತಿಯಾಗಿ ನಂಬಿಕೆಯಿಂದ ಬದುಕಿದನು ಎಂಬುದಾಗಿ. ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು. ನಂಬಿಕೆಯ ವೀರನಾಗಿರುವಂಥ ಹಾನೋಕನು, ಆಮೇನ್, ಅವನು ದೇವರ ಮೇಲಿಟ್ಟಂಥ ನಂಬಿಕೆ, ಭಯ ಭಕ್ತಿಯ ನಿಮಿತ್ತವಾಗಿ ಆತ ಏನು ಮಾಡ್ತಾ ಇದ್ದಾನೆ? ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಹೇಬೆಲನು ಕಾಯಿನನ ಯಜ್ಞಕ್ಕಿಂತ, ನಮಗೆ ಗೊತ್ತು ಕಾಯಿನ ಮತ್ತು ಹೇಬೆಲ ಆದಾಮ್ ಹವ್ವರ ಮಕ್ಕಳು, ಅವರು ದೇವರ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ, ಕಾಣಿಕೆ ತಕ್ಕೊಂಡು ಬರುವಂಥವ್ರು. ಇಬ್ಬರು ಸಹ ಕಾಣಿಕೆಯೊಂದಿಗೇನೆ ದೇವರ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಆದರೆ ಇಬ್ಬರಲ್ಲಿಯೂ ವ್ಯತ್ಯಾಸ ಉಂಟು ಬಂದ ವಿಷಯದಲ್ಲಿ. ನಮಗೆ ಗೊತ್ತು, ಕೈನ ಯಾವ ರೀತಿಯಾಗಿ ಕಾಣಿಕೆ ತಂದನು, ತನ್ನ ಬೆಳೆಯ ಕೆಲವೊಂದು ಬೆಳೆಗಳನ್ನು ತೆಗೆದುಕೊಂಡು ಬಂದನು. ಆದರೆ ಹೇಬೆಲ ಏನು ಮಾಡ್ತಾ ಇದ್ದಾನೆ? ಶ್ರೇಷ್ಠವಾದ ಕಾಣಿಕೆಯೊಂದಿಗೆ ಅಥವಾ ತನಗಿದ್ದಂಥದ್ರಲ್ಲಿ ಒಂದು ಶ್ರೇಷ್ಠವಾದ ಕುರಿಯನ್ನು ಆತ ತರ್ತಾ ಇದ್ದಾನೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಸ್ವಾರ್ಥತೆ ಇಲ್ಲದೆ ದೇವರ ಮುಂದೆ ತನ್ನನ್ನೇ ಒಪ್ಪಿಸಿಕೊಟ್ಟಂಥ ಒಂದು ಅನುಭವವನ್ನು ನಾವು ನೋಡ್ತಾ ಇದ್ದೇವೆ.
ಕಾಯಿನನಿಗೆ ಅದಕ್ಕಿಂತಲೂ ಹೆಚ್ಚಾದದ್ದನ್ನು ದೇವರಿಗೆ ಕೊಡಲಿಕ್ಕೆ ಸಾಧ್ಯ ಇತ್ತು. ಆದರೆ ಕಾಯಿನ ದೇವರ ಸಾನ್ನಿಧ್ಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಹೇಗೆ ದೇವರ ಸನ್ನಿಧಾನಕ್ಕೆ ಹೋಗಬೇಕು, ಹೇಗೂ ಹೋಗಬೇಕು, ಹೋಗುವಾಗ ಏನೋ ಒಂದು ಇರಲಿ ಕೈಯಲ್ಲಿ ಹಾಗೆ. ಆದರೆ ಹೇಬೆಲ ಒಂದು ವಿಶಿಷ್ಟವಾದಂಥ ಒಂದು ಪ್ರತ್ಯೇಕವಾದಂಥ ಒಂದು ಅನುಭವದಿಂದ ನನ್ನ ದೇವರನ್ನು ನಾನು ಮೆಚ್ಚಿಸಬೇಕು, ನನಗಿರುವಂಥದ್ರಲ್ಲಿ ಶ್ರೇಷ್ಠವಾದದನ್ನು ಪ್ರಥಮ ಫಲವನ್ನು ದೇವರಿಗೆ ಕೊಟ್ಟು ನಾನು ದೇವರನ್ನು ಸನ್ಮಾನಿಸಬೇಕು, ದೇವರ ಸನ್ನಿಧಾನಕ್ಕೆ ಬರಬೇಕು, ದೇವರ ಸಾನ್ನಿಧ್ಯವನ್ನು ಗಾಂಭೀರ್ಯವಾಗಿ ಅಥವಾ ಗಂಭೀರತೆಯಿಂದ ತೆಗೆದುಕೊಂಡನೆಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾಣಿಕೆ ಅದು ದೇವರಿಗೆ ಮೆಚ್ಚುಗೆ ಆಯಿತು. ಹೇಬೆಲನ ಕಾಣಿಕೆ ದೇವರಿಗೆ ಮೆಚ್ಚುಗೆ ಆಯಿತು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ನಂಬಿಕೆಯಿಂದಲೇ ಹೇಬೆಲನು ಕಾಯಿನನ ಯಜ್ಞಕ್ಕಿಂತ ಶ್ರೇಷ್ಠವಾದ ಯಜ್ಞವನ್ನು ದೇವರಿಗೆ ಸಮರ್ಪಿಸಿದನು. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ಈಗ ಒಂದೊಳ್ಳೆಯ ಸಾಕ್ಷಿ ಹೇಬೆಲನಿಗೆ ಉಂಟಾಗ್ತಾ ಉಂಟು. ಯಾವುದರ ಮೂಲಕವಾಗಿ? ದೇವರ ಸನ್ನಿಧಾನಕ್ಕೆ ತಂದ ಕಾಣಿಕೆ, ಆಮೇಲೆ ಅದು ಯಾವ ರೀತಿಯಾಗಿ ದೇವರಿಗೆ ಸಮರ್ಪಿಸಿದನೋ, ಆಮೇಲೆ ಆ ಒಂದು ಕಾಣಿಕೆ ದೇವರ ಸನ್ನಿಧಾನಕ್ಕೆ ತಂದದರ ನಿಮಿತ್ತವಾಗಿ ಅವನು ಒಳ್ಳೆಯ ಸಾಕ್ಷಿಯನ್ನು ಹೊಂದಿದ್ದನು. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ದೇವರ ಸನ್ನಿಧಾನಕ್ಕೆ ನಾವು ಬರುವಂಥ ಸಮಯದಲ್ಲಿ ನಾವು ಯಾವ ರೀತಿಯಾಗಿರ್ತೇವೆ, ನಾವು ಏನನ್ನು ತರ್ತೇವೆ, ಹೇಗೆ ಬರ್ತೇವೆ, ಆಮೇಲೆ ಈ ವಿಷಯದಲ್ಲಿ ದೇವರು ನಮ್ಮನ್ನು ನೀತಿವಂತರು ಎಂಬುದಾಗಿ ಎಣಿಸುವಂಥವನಾಗಿದ್ದಾನೆ. ನಾವು ನಮ್ಮನ್ನೇ ತಗ್ಗಿಸಿಕೊಂಡವರಾಗಿ ಯೇಸು ಸ್ವಾಮಿ ಭೂಮಿಯಲ್ಲಿದ್ದಾಗ ಆಮೇಲೆ ನಾವು ನೋಡ್ತಾ ಇದ್ದೇವೆ, ಒಂದು ಸಾಮ್ಯವನ್ನು ಹೇಳಿದರು. ಇಬ್ಬರು ಪ್ರಾರ್ಥನೆಗೋಸ್ಕರ ದೇವಾಲಯಕ್ಕೆ ಹೋಗುತ್ತಾ ಇದ್ದಾರೆ. ಒಬ್ಬ ಪರಿಸಾಯ, ಇನ್ನೊಬ್ಬ ಸುಂಕದವ. ಪರಿಸಾಯನು ಹೋಗಿ ನಿಂತುಕೊಂಡು ಆಮೇಲೆ ತಾನು ಉದ್ದವಾದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ನಾನು ಹಾಗೆ ಮಾಡುತ್ತೇನೆ, ಹೀಗೆ ಮಾಡುತ್ತೇನೆ, ಉಪವಾಸ ಮಾಡುತ್ತೇನೆ, ದಶಮ ಭಾಗ ಕೊಡುತ್ತೇನೆ, ಕಾಣಿಕೆ ಕೊಡುತ್ತೇನೆ, ಎಲ್ಲವನ್ನು ತಾನು ಮಾಡಿದೆಲ್ಲವನ್ನು ಹೇಳ್ತಾ ಇದ್ದಾನೆ. ಆದರೆ ಸುಂಕದವನು ದೇವರ ಮುಖವನ್ನು ನೋಡಲಿಕ್ಕಾಗದೇ ಇರುವ ರೀತಿಯಲ್ಲಿ ತನ್ನನ್ನೇ ಕುಗ್ಗಿಸಿ ತಗ್ಗಿಸಿಕೊಂಡವನಾಗಿ ಪಾಪದ ಕುರಿತಾಗಿರುವಂಥ ಆ ಒಂದು ಪಶ್ಚಾತ್ತಾಪದ ಹೃದಯದಿಂದ ದೇವರ ಮುಂದೆ ಬಂದು ಆತ ಬೇಡಿಕೊಳ್ಳುತ್ತಾ ಇದ್ದಾನೆ. ದೇವರೇ, ನಿನ್ನ ಮುಂದೆ ನಿಲ್ಲಲಿಕ್ಕೆ ನಾನು ಯೋಗ್ಯನಲ್ಲ, ನಿನ್ನ ಮುಂದೆ ನಿನ್ನನ್ನು ನೋಡಲಿಕ್ಕೆ ನನಗೆ ನಾನು ಯೋಗ್ಯತೆ ಇಲ್ಲ, ಯಾಕಂದರೆ ನಾನು ಅಷ್ಟು ತಪ್ಪು ಮಾಡಿದ್ದೇನೆ, ಅಷ್ಟು ಪಾಪ ಮಾಡಿದ್ದೇನೆ, ನನ್ನನ್ನು ಕರುಣಿಸು ಎಂಬುದಾಗಿ ಎದೆ ಬಡ್ಕೊಳ್ಳುತ್ತಾ ಒಂದು ಪಶ್ಚಾತ್ತಾಪದ ಪ್ರಾರ್ಥನೆ ಆತ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಆ ಇಬ್ಬರಲ್ಲಿಯೂ ನೀತಿವಂತನಾಗಿದ್ದು ಆ ಸುಂಕದವನೆಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಯಾಕಂದರೆ ಆತ ತನ್ನನ್ನೇ ತಗ್ಗಿಸಿಕೊಂಡನು. ತಾನು ಮಾಡಿದ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟನು, ಕಣ್ಣೀರು ಸುರಿಸ್ತಾ ಇದ್ದಾನೆ ದೇವರ ಮುಂದೆ. ದೇವರೇ, ನನಗೆ ಏನು ಯೋಗ್ಯತೆ ಇಲ್ಲ ಎಂಬುದಾಗಿ ತನ್ನನ್ನು ತಗ್ಗಿಸಿಕೊಳ್ಳುತ್ತಾ ಇದ್ದಾನೆ. ಆ ಪ್ರಾರ್ಥನೆ ನಿಮಿತ್ತವಾಗಿ ತಾನು ನೀತಿವಂತನೆಂದು ತಾನು ತೋರಿಸಿಕೊಂಡನು, ಸಾಕ್ಷಿ ಹೊಂದಿದ್ದನೆಂಬುದಾಗಿ. ಇಲ್ಲಿ ಹೇಬೆಲ್ನ ವಿಷಯದಲ್ಲಿ ಕೂಡ ನಾವು ಅದನ್ನೇ ನೋಡ್ತಾ ಇದ್ದೇವೆ. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದನು. ಯಾವುದರ ಮೂಲಕ? ದೇವರ ಸನ್ನಿಧಾನಕ್ಕೆ ತಾನು ಯಾವ ರೀತಿಯಾಗಿ ಬಂದನೋ ಆ ಒಂದು ತನ್ನನ್ನೇ ಸಮರ್ಪಿಸಿಕೊಂಡಂಥ ರೀತಿಯ ನಿಮಿತ್ತವಾಗಿ ಆತ ನೀತಿವಂತನೆಂಬುದಾಗಿ ಸಾಕ್ಷಿ ಹೊಂದುತ್ತಾ ಇದ್ದಾನೆ. ಪ್ರಿಯ ದೇವಜನರೇ, ನಾವು ಯಾವ ರೀತಿಯಾಗಿದ್ದೇವೆ? ದೇವರ ಸನ್ನಿಧಾನಕ್ಕೆ ಹೋಗುವಾಗ ಒಟ್ಟು ಹೇಗೋ ಹೋಗಬೇಕೆಂಬುದಾಗಿ ಹೋಗ್ತಾ ಇದ್ದೇವಾ, ಇಲ್ಲ ದೇವರನ್ನು ಮೆಚ್ಚಿಸಬೇಕೆಂಬುದಾಗಿ ನಾವು ಹೋಗ್ತಾ ಇದ್ದೇವಾ? ದೇವರನ್ನು ನಾನು ಮೆಚ್ಚಿಸಬೇಕು, ದೇವರಿಗೆ ನನ್ನ ಶ್ರೇಷ್ಠವಾದದನ್ನು ನಾನು ಕೊಡಬೇಕು, ದೇವರಿಗೆ ನನ್ನ ಸಮಯವನ್ನು, ಶ್ರೇಷ್ಠವಾದ ಸಮಯವನ್ನು ಕೊಡಬೇಕು, ಆ ಒಂದು ಬಯಕೆಯಿಂದ ನಾವು ಹೋಗ್ತಾ ಇದ್ದೇವಾ? ನಾವು ನಮ್ಮನ್ನೇ ವಿಚಾರಿಸಿಕೊಳ್ಳೋಣ. ಈ ಸಾಕ್ಷಿ ನಮ್ಮ ಸುತ್ತಲೂ, ಈ ಸಾಕ್ಷಿಗಳು ಮೇಘದ ಉಪಾಧಿಯಲ್ಲಿ ನಮ್ಮ ಸುತ್ತಲೂ ನಿಂತಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸುತ್ತಾ ಇದೆ. ನಾವು ಯಾವ ರೀತಿಯಾಗಿ ಹೋಗ್ತಾ ಇದ್ದೇವೆ? ನಮ್ಮನ್ನೇ ತೋರಿಸಿಕೊಡುವುದಕ್ಕೋಸ್ಕರವೋ, ನಮ್ಮನ್ನೇ ಹೆಚ್ಚಿಸಿಕೊಳ್ಳುವುದಕ್ಕೋಸ್ಕರವೋ, ನಾವಿಷ್ಟು ಮಾಡಿದ್ದೇವೆ, ಹಾಗೆ ಮಾಡಿದ್ದೇವೆ, ಹೀಗೆ ಮಾಡಿದ್ದೇವೆ ಹೇಳಿಕೊಳ್ಳಲಿಕ್ಕೋಸ್ಕರ ಹೋಗ್ತಾ ಇದ್ದೇವೋ, ಯಥಾರ್ಥವಾಗಿ ಒಂದು ಜಜ್ಜಿದ ಹೃದಯದೊಂದಿಗೆ, ಪಶ್ಚಾತ್ತಾಪದ ಹೃದಯದೊಂದಿಗೆ, ಶ್ರೇಷ್ಠವಾದ ಕಾಣಿಕೆಯೊಂದಿಗೆ ನಾವು ದೇವರ ಸನ್ನಿಧಾನಕ್ಕೆ ಹೋಗುತ್ತಾ ಇದ್ದೇವೆ. ಮನುಷ್ಯರು ಹೊರಗಿನ ನೋಟಗಳನ್ನು ನೋಡುವಂಥವರಾಗಿದ್ದಾರೆ. ಆದರೆ ದೇವರು ನಮ್ಮ ಹೃದಯವನ್ನು ಪರಿಶೋಧಿಸುವಂಥ ದೇವರು. ನಾವು ಯಾವ ರೀತಿಯಾಗಿ ದೇವರನ್ನು ಮೆಚ್ಚಿಸುತ್ತೇವೆ? ನಾವು ನಂಬಿಕೆಯ ಜೀವಿತ ಯಾವ ರೀತಿಯಾಗಿ ನಡೆಸುತ್ತಾ ಇದ್ದೇವೆ? ಮನುಷ್ಯರನ್ನು ನೋಡುವುದಕ್ಕೋಸ್ಕರ, ಮನುಷ್ಯರು ನೋಡಲಿ ಎಂಬುದಾಗಿ ನಾವು ಮಾಡುತ್ತಾ ಇದ್ದೇವಾ? ಕಾಯಿನ ಮಾಡಿದ್ದದೆ, ಹೇಗೋ ನಾನು ಹೋಗ್ತಾ ಇದ್ದೇನೆ, ಏನೋ ಒಂದು ಹಿಡ್ಕೊಂಡು ಹೋಗುವ. ದೇವರ ಸಾನ್ನಿಧ್ಯವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ, ಭಯಭಕ್ತಿಯನ್ನು ತೋರಿಸಲಿಲ್ಲ. ಮತ್ತೆ ನಾವು ನೋಡ್ತಾ ಇದ್ದೇವೆ, ಹೇಬೆಲ ನಂಬಿಕೆಯಿಂದ ಕಾಣಿಕೆಯನ್ನು ಸಮರ್ಪಿಸಿದ, ದೇವರ ಮೆಚ್ಚುಗೆಗೆ ಪಾತ್ರನಾದ. ಕಾಯಿನನಿಗೆ ಇವನ ಮೇಲೆ ಕೋಪ ಬರ್ತಾ ಉಂಟು, ಸಿಟ್ಟು ಬರ್ತಾ ಉಂಟು. ದೇವರು ಕೂಡ ಇವನನ್ನೇ ಮೆಚ್ಚುತ್ತಾನಲ್ಲ. ನೋಡಿ ಪ್ರಿಯರೇ, ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕಾಯಿನನು ಲೋಕದ ರೀತಿಯಲ್ಲಿ ಅಥವಾ ಸೈತಾನನಿಗೆ ಸಂಬಂಧಪಟ್ಟವನು ಎಂಬುದಾಗಿ. ಆದರೆ ಹೇಬೆಲನಾದರೂ ದೇವರನ್ನು ಮೆಚ್ಚಿಸುವಂಥವನಾಗಿದೆ, ದೇವರ ಮಗನಾಗಿ, ದೇವರ ಸಾಕ್ಷಿಯಾಗಿ, ದೇವರ ಚಿತ್ತಕ್ಕೆ ಒಳಪಟ್ಟವನಾಗಿ ದೇವರ ಸನ್ನಿಧಾನಕ್ಕೆ ಹೋಗುವಂಥದ್ದು ಮನುಷ್ಯರು ನೋಡುವುದಕ್ಕಾಗಿ ಅಲ್ಲ, ನನ್ನ ದೇವರನ್ನು ನಾನು ಮೆಚ್ಚಿಸಬೇಕೆಂಬಂಥ ಬಯಕೆಯೊಂದಿಗೆ, ಆಸೆಯೊಂದಿಗೆ ತನ್ನನ್ನೇ ತಗ್ಗಿಸಿಕೊಂಡವನಾಗಿ ದೇವರು ತನಗೆ ಕೊಟ್ಟದರಲ್ಲಿ ಶ್ರೇಷ್ಠವಾದದನ್ನು ತೆಗೆದುಕೊಂಡು ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದಾನೆ. ಹಾಗೆ ಹೋಗಿದ್ದರ ನಿಮಿತ್ತವಾಗಿ ತಾನು ನೀತಿವಂತನು ಎಂಬುದಾಗಿ ಸಾಕ್ಷಿ ಹೊಂದಿದನೆಂಬುದಾಗಿ. ಪ್ರಿಯ ದೇವಜನರೇ, ನಾವು ಯಾವ ರೀತಿಯಾಗಿದ್ದೇವೆ? ದೇವರ ಸನ್ನಿಧಾನಕ್ಕೆ ಬರುವಾಗ ನಾವು ಯಾವ ರೀತಿಯಾಗಿ ಬರ್ತೇವೆ? ದೇವರ ವಾಕ್ಯದಲ್ಲಿ ಪ್ರಸಂಗಿಗಳ ಪುಸ್ತಕ 5ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವಸ್ಥಾನಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಗಮನಿಸು. ದೇವರ ಸನ್ನಿಧಾನಕ್ಕೆ ಹೋಗುವಾಗ, ದೇವರ ಆಲಯಕ್ಕೆ ಹೋಗುವಾಗ ನಿನ್ನ ಹೆಜ್ಜೆಯನ್ನು ಒಮ್ಮೆ ಗಮನಿಸಿ ನೋಡು. ನೀನೇನೇನು ಮಾಡಿದ್ದೀಯ, ಎಲ್ಲಿಗೆ ಎಲ್ಲಿಗೆಲ್ಲ ಹೋಗಿದ್ದೀಯ, ಹೋಗಬಾರದ ಸ್ಥಳಕ್ಕೆ ಹೋಗಿದ್ದೀಯ, ಮಾಡಬಾರದನ್ನು ಮಾಡಿದೀಯ, ನಿನ್ನನ್ನೇ ಪರೀಕ್ಷಿಸಿಕೊಂಡು ಹೋಗಬೇಕು ದೇವರ ಸನ್ನಿಧಾನಕ್ಕೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಆ ಒಂದು ಜಜ್ಜಿದ ಹೃದಯದೊಂದಿಗೆ ದೇವರ ಸನ್ನಿಧಾನಕ್ಕೆ ನಾವು ಹೋಗುವುದಾದರೆ, ಅಯ್ಯೋ ನಾನು ತಪ್ಪು ಮಾಡಿದ್ದೇನೆ, ನಾನು ಪಾಪ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು ಎಂಬುದಾಗಿ ದೇವರ ಸನ್ನಿಧಾನದಲ್ಲಿ ಮೊರೆ ಇಟ್ಟುಕೊಂಡು ನಾವು ಹೋಗುವುದಾದರೆ ದೇವರ ಮೆಚ್ಚುಗೆಗೆ ನಾವು ಪಾತ್ರರಾಗ್ತೇವೆ. ಅದನ್ನು ಬಿಟ್ಟು ಕಾಯಿನನ ಹಾಗೆ ನಾವು ಲೋಕದ ಪ್ರಕಾರವಾಗಿ ಜೀವಿಸುವುದಾದರೆ, ದೇವರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮದನ್ನು ತೋರಿಸಿಕೊಳ್ಳುವುದಕ್ಕಾಗಿ, ನಮ್ಮದನ್ನೆಲ್ಲ ಹೇಳಿಕೊಳ್ಳುವುದಕ್ಕಾಗಿ ನಾವು ಹೋಗುವುದಾದರೆ ನಾವು ದೇವರ ಮೆಚ್ಚುಗೆಗೆ ಪಾತ್ರರಾಗುವುದಿಲ್ಲ, ಒಳ್ಳೆಯ ಸಾಕ್ಷಿಯನ್ನು ಕೂಡ ನಮಗೆ ಹೊಂದಿಕೊಳ್ಳಿಕ್ಕೆ ಆಗುವುದಿಲ್ಲ. ಪ್ರಿಯರೇ, ನಾವು ನೋಡುವಾಗ ಮತ್ತೆ ದೇವರು ಅವನ ಕಾಣಿಕೆಗಳನ್ನು ಅಂಗೀಕಾರ ಮಾಡಿದ್ದೇ ಆ ಸಾಕ್ಷಿ. ಅದರ ಮೂಲಕ ತಾನು ನೀತಿವಂತನೆಂದು ಸಾಕ್ಷಿ ಹೊಂದಿದ್ದನು. ಯಾವುದರ ಮೂಲಕ? ದೇವರ ಸನ್ನಿಧಾನದಲ್ಲಿ ಹೋಗಿ ಶ್ರೇಷ್ಠವಾದದನ್ನು ದೇವರಿಗೆ ಅರ್ಪಿಸಿದರ ನಿಮಿತ್ತವಾಗಿ ತಾನು ಒಳ್ಳೆಯ ಸಾಕ್ಷಿಯನ್ನು ಹೊಂದಿದ್ದನು. ಆ ಸಾಕ್ಷಿ ದೇವರು ಅವನ ಕಾಣಿಕೆಗಳನ್ನು ಅಂಗೀಕಾರ ಮಾಡಿದ್ದೇ ಆ ಸಾಕ್ಷಿ. ದೇವರ ಸನ್ನಿಧಾನಕ್ಕೆ ಹೋದಾಗ ದೇವರ ಶಬ್ದವನ್ನು ಕೇಳ್ತಾ ಇದ್ದಾನೆ, ಅದು ಸಾಕ್ಷಿ. ನಿನ್ನ ಕಾಣಿಕೆಯನ್ನು ನಾನು ಮೆಚ್ಚಿದ್ದೇನೆಂಬ ದೇವರ ಆ ಶಬ್ದ ಕೇಳಿ ಸಮಾಧಾನದಿಂದ, ತೃಪ್ತಿಯಿಂದ ಮನೆಗೆ ಹೋಗುವಂಥ ಒಂದು ಅನುಭವವನ್ನು ನಾವು ನೋಡ್ತಾ ಇದ್ದೇವೆ. ದೇವರು ಅವನ ಕಾಣಿಕೆಗಳನ್ನು ಅಂಗೀಕಾರ ಮಾಡಿದ್ದೇ ಆ ಸಾಕ್ಷಿ. ಆದರೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಮತ್ತು ಅವನು ಸತ್ತಿದ್ದರು ಅವನ ನಂಬಿಕೆಯ ಮೂಲಕ ಇನ್ನೂ ಮಾತಾಡ್ತಾ ಇದ್ದಾನೆ. ಆ ಒಂದು ಒಳ್ಳೆಯ ಸಾಕ್ಷಿಯನ್ನು ತಾನು ಸಂಪಾದಿಸಿದರ ನಿಮಿತ್ತವಾಗಿ ತಾನು ಕಾಯಿನನ ಕೋಪಕ್ಕೆ ಕಾಯಿನನ್ನು ತನ್ನ ಮೇಲೆ ಸಿಟ್ಟುಗೊಂಡು ಆಮೇಲೆ ತನ್ನನ್ನು ಕೊಲ್ಲುವುದನ್ನು ನಾವು ನೋಡ್ತಾ ಇದ್ದೇವೆ. ಹೊಟ್ಟೆ ಕಿಚ್ಚು, ಕಾಯಿನನಿಗೆ ಹೊಟ್ಟೆ ಕಿಚ್ಚು ಬಂತು. ಆ ಹೊಟ್ಟೆ ಕಿಚ್ಚಿನ ನಿಮಿತ್ತವಾಗಿ ತಾನು ತನ್ನ ಸ್ವಂತ ತಮ್ಮನನ್ನು, ಸಹೋದರನನ್ನು ಕೊಲ್ಲುವುದನ್ನು ನಾವು ನೋಡ್ತಾ ಇದ್ದೇವೆ. ದೇವರ ಸನ್ನಿಧಾನಕ್ಕೆ ನಾವು ಬರುವಾಗ ಆ್ಯಕ್ಚುಲಿ ಕೈನನಿಗೆ ಮಾನಸಾಂತರ ಆಗಬೇಕಾಗಿತ್ತು. ಕೈನನ್ನು ಕೂಡ ದೇವರ ಶಬ್ದ ಕೇಳಬೇಕಾಗಿತ್ತು. ದೇವರಿಗೋಸ್ಕರ ದೇವರು ಹೇಳ್ತಾ ಇದ್ದಾರೆ ಅಲ್ಲಿ ಆದಿಕಾಂಡ ಪುಸ್ತಕದಲ್ಲಿ 4ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ನೀನು ಒಳ್ಳೆಯದನ್ನು ಮಾಡಿದರೆ ನಿನ್ನ ತಲೆ ಎತ್ತಲ್ಪಡುತ್ತಿತ್ತಲ್ಲ, ನೀನು ಯಾಕೆ ಕೋಪಗೊಂಡಿ? ದೇವರ ಸನ್ನಿಧಾನಕ್ಕೆ ಬರುವಾಗ ನಾವು ಒಳ್ಳೆಯದನ್ನು ಮಾಡಬೇಕು. ಒಳ್ಳೆಯದನ್ನು ಮಾಡುವಾಗ ನಮ್ಮ ತಲೆ ಎತ್ತಲ್ಪಡುತ್ತದೆ, ನಮ್ಮ ಸಾಕ್ಷಿ, ಒಳ್ಳೆಯ ಸಾಕ್ಷಿಯನ್ನು ನಾವು ಹೊಂದಿಕೊಳ್ಳುತ್ತೇವೆ. ತಲೆ ತಗ್ಗಿಸುವಂಥ ಅನುಭವ ಅಲ್ಲ, ಕೋಪಿಸಿಕೊಳ್ಳುವಂಥ ಅನುಭವ ಅಲ್ಲ. ಯಾಕೆ ನಾವು ದೇವರ ಆಲಯಕ್ಕೆ ಹೋಗುವಂಥದ್ದು, ದೇವರ ಸನ್ನಿಧಾನಕ್ಕೆ ಬರುವಂಥದ್ದು ಯಾಕೆ? ದೇವರು ನನ್ನನ್ನು ಮೆಚ್ಚಬೇಕು. ಮನುಷ್ಯರು ನನ್ನನ್ನು ಮೆಚ್ಚದಿದ್ದರೂ ಪರವಾಗಿಲ್ಲ, ಮನುಷ್ಯರು ನನ್ನನ್ನು ಗಣನೆಗೆ ತರದಿದ್ದರೂ ಪರವಾಗಿಲ್ಲ, ನನ್ನ ದೇವರು ನನ್ನನ್ನು ಮೆಚ್ಚಬೇಕು. ನಾನು ದೇವರ ಶಬ್ದ ಕೇಳಬೇಕು, ದೇವರಿಂದ ಒಳ್ಳೆ ಸಾಕ್ಷಿ ನನಗೆ ಆಗಬೇಕು. ಕೈನನಿಗೆ ಆ ಮನಸ್ಸು ಬರಲಿಲ್ಲ. ಕೈನ ಕೋಪಿಸಿಕೊಳ್ಳುತ್ತಾ ಇದ್ದಾನೆ, ಸೈತಾನನಿಗೆ ಅಲ್ಲಿ ಅವಕಾಶ ಕೊಡುತ್ತಾ ಇದ್ದಾನೆ. ಕೋಪಗೊಂಡವನಾಗಿ, ಸಿಟ್ಟುಗೊಂಡವನಾಗಿ, ಹೊಟ್ಟೆ ಕಿಚ್ಚಿನ ನಿಮಿತ್ತವಾಗಿ ತನ್ನ ಸಹೋದರನನ್ನು ಕೊಲೆ ಮಾಡಿದ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಅವನು ಸತ್ತಿದ್ದರು ಅವನ ನಂಬಿಕೆಯ ಮೂಲಕ ಇನ್ನೂ ಮಾತಾಡುತ್ತಾ ಇದ್ದಾನೆ. ಯಾರು? ಹೆಬೇಲ. ಹೆಬೇಲನ ರಕ್ತ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಕೈನನಿಗೆ ದೇವರು ಹೇಳ್ತಾ ಇದ್ದಾರೆ, ನೀನು ನಿನ್ನ ತಮ್ಮ ಎಲ್ಲಿದ್ದಾನೆ? ನನ್ನ ತಮ್ಮನನ್ನು ಕಾಯುವವನು? ಮತ್ತು ದೇವರಿಗೆ ಬೇರೆ ದೊಡ್ಡ ಪ್ರಶ್ನೆ ಆಗ್ತಾ ಇದ್ದಾನೆ. ಪ್ರಿಯ ದೇವ ಜನರೇ, ದೇವರು ಹೇಳ್ತಾ ಇದ್ದಾರೆ ಅವನಿಗೆ, ನೀನೇ ಕಾಯಬೇಕು ನಿನ್ನ ಸಹೋದರನನ್ನು. ನೋಡಿ, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಹೇಳ್ತಾ ಇದ್ದಾರೆ, ಹೆಬೇಲ್ನ ರಕ್ತ ಕೂಗ್ತಾ ಉಂಟು ಭೂಮಿಯಿಂದ ಎಂಬುದಾಗಿ. ದೇವರ ಮಕ್ಕಳೇ, ನಾವು ಯಾವ ರೀತಿಯಾಗಿದ್ದೇವೆ? ಈ ಲೋಕದ ಯಾವ ಕಾರ್ಯಗಳು ನಾವು ತಲೆಗೆ ತೆಗೆದುಕೊಳ್ಳುವುದು ಬೇಡ. ದೇವರ ಮುಂದೆ ನಾವು ಯಾವ ರೀತಿಯಾಗಿದ್ದೇವೆ? ದೇವರ ಮುಂದೆ ನಾವು ಸರಿಯಾಗಿರುವಾಗ ನಮ್ಮ ಜೊತೆಯಲ್ಲಿರುವವರೊಂದಿಗೂ ಕೂಡ ನಾವು ಸರಿಯಾಗಿರಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ನಾವು ಆತ್ಮಿಕರಾಗಿ ನಡೆದುಕೊಳ್ಳುವಾಗ, ದೇವರನ್ನು ಮೆಚ್ಚಿಸಿ ನಡೆದುಕೊಳ್ಳುವಾಗ, ನಮ್ಮ ಮನೆಯಲ್ಲಿ, ನಮ್ಮ ಸಮಾಜದಲ್ಲಿ, ನಾವು ಹೋಗುವ ಎಲ್ಲ ಕಡೆ, ಸಭೆಯಲ್ಲಿ ನಮಗೊಳ್ಳೆ ಸಾಕ್ಷಿಯನ್ನು ದೇವರು ಕೊಡುವ ಆತನಾಗಿದ್ದಾನೆ. ದೇವರನ್ನು ಮೆಚ್ಚಿಸುವಂಥದ್ದೇ ನಮ್ಮ ಗುರಿಯಾಗಿರಲಿ ಪ್ರಿಯರೇ. ಆ ಹೇಬೆಲನು ಅವನು ಸತ್ತಿದ್ದರು ಅವನ ನಂಬಿಕೆಯ ಮೂಲಕ ಇನ್ನೂ ಮಾತಾಡುತ್ತಾ ಇದ್ದಾನೆ.
ಇನ್ನೂ ಮಾತಾಡ್ತಾ ಇದ್ದಾನೆ. ಹೇಬೆಲ ಸತ್ತಿದ್ದರೂ ಕೂಡ ಅವನ ನಂಬಿಕೆ ಮೂಲಕವಾಗಿ ಅರ್ಪಿಸಿದ ಆ ಕಾಣಿಕೆಯ ನಿಮಿತ್ತವಾಗಿ, ದೇವರ ಸನ್ನಿಧಾನದಲ್ಲಿ ದೇವರನ್ನು ಮೆಚ್ಚಿಸಿದರ ನಿಮಿತ್ತವಾಗಿ ಅವನು ಒಳ್ಳೆಯ ಸಾಕ್ಷಿಯನ್ನು ಹೊಂದಿದನು. ಆ ಸಾಕ್ಷಿ ಇವತ್ತು ಕೂಡ ಮಾತನಾಡುತ್ತಾ ಇದೆ. ನಾವು ಇವತ್ತು ಕೂಡ ಇದನ್ನು ಮಾತಾಡ್ತಾ ಇದ್ದೇವೆ. ನಾವು ಈ ಭೂಮಿ ಇರುವವರೆಗೂ ನಾವು ಆ ಸಾಕ್ಷಿಯನ್ನು ಮಾತಾಡ್ತೇವೆ ಪ್ರಿಯರೇ. ನಾವು ಯಾವ ರೀತಿಯಾಗಿದ್ದೇವೆ, ದೇವರಿಂದ ಒಳ್ಳೆಯ ಸಾಕ್ಷಿಯನ್ನು ಹೊಂದಿಕೊಳ್ಬೇಕಾಗಿದೆ ಪ್ರಿಯರೇ. ನಾವು ಯಾವ ರೀತಿಯಾಗಿ ಇದ್ದೇವೆ, ಮನುಷ್ಯರಿಂದ ನಮಗೆ ಒಳ್ಳೆಯ ಸಾಕ್ಷಿ ಬೇಕು. ನಾವು ಯಾವ ರೀತಿಯಾಗಿದ್ದೇವೆ, ದೇವರನ್ನು ಮೆಚ್ಚಿಸುವ ಆ ಜೀವಿತ ನಾವು ನಡೆಸ್ತಾ ಇದ್ದೇವೆ, ಲೋಕದ ಪ್ರಕಾರವಾಗಿ ನಾವು ಹೋಗ್ತಾ ಇದ್ದೇವೆ. ನಮಗೆ ಮೇಘದೋಪಾದಿಯಲ್ಲಿ ದೇವರು ಈ ಸಾಕ್ಷಿಗಳನ್ನು ನಮಗಾಗಿ ಇಟ್ಟಿರುವಾಗ ನಾವು ಲೋಕವನ್ನು ಹುಡುಕಿಕೊಂಡು ಹೋಗುವುದಾದರೆ, ನಮ್ಮ ಓಟವನ್ನು ನಾವು ದೇವರ ಮೇಲೆ ನೋಡಿಕೊಂಡು, ಕ್ರಿಸ್ತನನ್ನೇ ನೋಡಿಕೊಂಡು ನಾವು ಓಡದೆ ನಾವು ಆಚೆ ಈಚೆ ನೋಡಿದರೆ ಹತ್ತಿಕೊಳ್ಳುವಂಥ ಪಾಪ, ನಮಗೆ ಅಭ್ಯಂತರ ಮಾಡುವಂಥ ಪಾಪ, ಭಾರ, ಇದೆಲ್ಲ ನಾವು ಹೊತ್ತುಕೊಳ್ಳುವುದಾದರೆ, ನಮಗೆ ತಡೆಗಳು ಬರುವುದಾದರೆ ನಾವು ದೇವರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ. ಒಳ್ಳೆಯ ಸಾಕ್ಷಿಯನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಾವು ಆಮೇನ್ ದೇವರನ್ನು ಮೆಚ್ಚಿಸುವಂಥವರಾಗಿರಬೇಕು ಪ್ರಿಯರೇ. ಹನೋಕನ ಹಾಗೆ, ಹೇಬೆಲನ ಹಾಗೆ ನಾವು ದೇವರನ್ನು ಮೆಚ್ಚಿಸೋಣ. ಕಾಯಿನನ ಹಾಗೆ ಬೇಡ. ದೇವರ ಸನ್ನಿಧಾನದಲ್ಲಿ ನಮ್ಮನ್ನು ತಗ್ಗಿಸಿಕೊಳ್ಳೋಣ. ನಾವು ಯಾವ ರೀತಿಯಾಗಿ ಆ ಸಾಕ್ಷಿಯನ್ನು ಹೊಂದಿಕೊಳ್ಳುತ್ತೇವೆ. ದೇವರಿಂದ ಒಳ್ಳೆ ಸಾಕ್ಷಿಯನ್ನು ಹೊಂದಿದನು ಹೇಬೆಲನು. ಆ ಸಾಕ್ಷಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ಅವನು ಸತ್ತಿದ್ದರೂ ಅವನ ನಂಬಿಕೆಯ ಮೂಲಕ ಇನ್ನೂ ಮಾತಾಡ್ತಾ ಇದ್ದಾನೆ. ಅವನ ನಂಬಿಕೆ ಎಷ್ಟು ಶ್ರೇಷ್ಠವಾದದ್ದು. ಎಷ್ಟೋ ಸಾವಿರ ವರ್ಷಗಳ ಹಿಂದೆ ನಡೆದಂಥ ಈ ಒಂದು ಘಟನೆ ನಾವು ಇವತ್ತು ಕೂಡ ಅದನ್ನು ನೆನೆಸ್ತಾ ಇದ್ದೇವೆ, ಅದರ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅವನ ನಂಬಿಕೆ ಅದಕ್ಕೆ ಕಾರಣ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ನಾವು ನಮ್ಮ ನಂಬಿಕೆ ಜೀವಿತ ದೇವರ ಸನ್ನಿಧಾನದಲ್ಲಿ ಯಾವ ರೀತಿಯಾಗಿ ನಡೆಸ್ತಾ ಇದ್ದೇವೆ ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಳೋಣ, ನಮ್ಮನ್ನೇ ಕ್ರಮಪಡಿಸಿಕೊಳ್ಳೋಣ, ದೇವರ ಸನ್ನಿಧಾನಕ್ಕೆ ಒಪ್ಪಿಸಿಕೊಡೋಣ. ಈ ಸಾಕ್ಷಿ ನಮಗಾಗಿ ಇರುವಾಗ ನಾವು ದೇವರನ್ನು ಯಾವ ರೀತಿಯಾಗಿ ಮೆಚ್ಚಿಸುತ್ತಾ ಇದ್ದೇವೆ. ನಮ್ಮ ನಂಬಿಕೆ, ಆಮೇಲೆ ನಮ್ಮ ಸ್ಥಿರಚಿತ್ತವಾದಂಥ ನಮ್ಮ ನೋಟ ನಮ್ಮ ಕ್ರಿಸ್ತನಲ್ಲಿದ್ದರೆ, ನಾವು ದೇವರನ್ನು ಮೆಚ್ಚಿಸಬೇಕೆಂಬಂಥ ಒಂದೇ ಬಯಕೆಯಿಂದಿರುವುದಾದರೆ ನಮ್ಮ ಜೀವಿತ, ಆತ್ಮಿಕ ಜೀವಿತ ಅದನ್ನು ದೇವರು ಆಶೀರ್ವದಿಸಿ ಕೊಡುವ ಆತನಾಗಿದ್ದಾನೆ. ಒಳ್ಳೆಯ ಸಾಕ್ಷಿಯನ್ನು ನಾವು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈ ವಾಕ್ಯಗಳ ಮೂಲಕ ದೇವರು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾಗಿರುವ ನಮ್ಮ ತಂದೆಯಾದ ದೇವರೇ, ನೀನೆಷ್ಟು ಒಳ್ಳೆಯವನು ಸ್ವಾಮಿ. ಅಪ್ಪ, ನಿನ್ನ ವಾಕ್ಯದಲ್ಲಿ ನಾವು ಓದಿದ್ದೇವೆ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಗಳು ಮೇಘದೋಪಾದಿಯಲ್ಲಿ ನಿಮ್ಮ ಸುತ್ತಲೂ ಇರುವುದರಿಂದ ಹತ್ತಿಕೊಳ್ಳುವ ಪಾಪವನ್ನು, ಅಭ್ಯಂತರ ಮಾಡುವಂಥ ಎಲ್ಲ ಭಾರಗಳನ್ನು ನಾವು ಕರ್ತನೆ ತೆಗೆದಿಟ್ಟವರಾಗಿ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಕ್ರಿಸ್ತನನ್ನು ಮಾತ್ರ ನೋಡಿಕೊಂಡು ನಮ್ಮ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ನಾವು ಓದಿ ಕೇಳಿದ್ದೇವೆ ಸ್ವಾಮಿ. ಈ ಸಾಕ್ಷಿಗಳು ಕರ್ತನೆ ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ನೀವು ನಮಗೋಸ್ಕರ ಇಟ್ಟಿರುವುದಕ್ಕಾಗಿ ನಿಮಗೆ ಸ್ತೋತ್ರ ದೇವರೇ. ಅನೇಕ ಬಾರಿ ನಾವು ಸ್ವಾಮಿ ನಿನ್ನನ್ನು ಮೆಚ್ಚಿಸುವುದಕ್ಕೆ ಬದಲು ಅಪ್ಪ ನಮ್ಮನ್ನೇ ನಾವು ತೋರ್ಪಡಿಸಿಕೊಳ್ಳುವುದಕ್ಕೋಸ್ಕರ ಸ್ವಾರ್ಥತೆಯಿಂದ ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೇವೆ. ನಮ್ಮನ್ನು ಕ್ಷಮಿಸಪ್ಪ, ನಮ್ಮ ತಪ್ಪುಗಳನ್ನು ಕ್ಷಮಿಸು ಸ್ವಾಮಿ. ಆದರೆ ನಾವು ನಂಬಿಕೆಯಿಂದ ಹೇಬೆಲನ ಹಾಗೆ ಅಪ್ಪ ನಿನ್ನನ್ನು ಮೆಚ್ಚಿಸುವುದಕ್ಕಾಗಿ, ನಿನ್ನಿಂದ ಒಳ್ಳೆಯ ಸಾಕ್ಷಿಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ ದೇವಾ ನೀನು ಸಹಾಯ ಮಾಡು ದೇವರೇ. ನಿನ್ನನ್ನು ಮೆಚ್ಚಿಸಬೇಕೆಂಬ ಆಮೇಲೆ ಒಂದೇ ಒಂದು ಆಸೆ ನಮ್ಮಲ್ಲಿ ಇರಬೇಕಪ್ಪ. ನಿನ್ನನ್ನೇ ದೃಷ್ಟಿಸಿಕೊಂಡು ನಮ್ಮ ಓಟವನ್ನು ಸ್ಥಿರಚಿತ್ತದಿಂದ ಓಡೋದಕ್ಕೆ ಸಹಾಯ ಮಾಡು. ಈ ದಿನದಲ್ಲಿ ವಾಕ್ಯ ಕೇಳಿದ ಪ್ರತಿಯೊಬ್ಬ ಸಹೋದರಿಯರ ಮೇಲೆ ನಿನ್ನ ವಿಶೇಷವಾದ ಕೃಪೆ ಇರಲಿ, ಅಭಿಷೇಕ ಇರಲಿ ಸ್ವಾಮಿ. ಯಾರಾದರೂ ಕರ್ತನೆ ನಿನ್ನ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥಿಸುವಂಥವರು ಇದ್ದರೆ ಅವರ ಜೀವಿತದಲ್ಲಿ ನಿನ್ನ ಅದ್ಭುತಗಳು ಕಾಣಲಿ ಸ್ವಾಮಿ. ನಿನ್ನನ್ನು ಮೆಚ್ಚಿಸುವುದಕ್ಕೆ ಅವರಿಗೆ ಸಹಾಯ ಮಾಡು ಕರ್ತನೆ. ಎಲ್ಲಿ ಕ್ರಮಪಡಿಸಿಕೊಳ್ಳಬೇಕೋ, ಏನನ್ನು ಮಾಡಿ ಸರಿಪಡಿಸಿಕೊಳ್ಳಬೇಕು ಎಲ್ಲವನ್ನು ನೀನು ಅವರಿಗೆ ಆಲೋಚನೆ ಹೇಳಿಕೊಟ್ಟು ನಡೆಸಬೇಕೆಂಬುದಾಗಿ ನಿನ್ನಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಪರಲೋಕದ ದೇವರೇ, ದೇವರ ಭಯ ಭಕ್ತಿಯವರನ್ನು ಆಳ್ವಿಕೆ ಮಾಡಲಿ ಸ್ವಾಮಿ. ನಿನ್ನ ಆಲಯಕ್ಕೆ ಹೋಗುವಂಥ ಒಂದು ದಾಹ ದೇವರೇ, ನಿನ್ನನ್ನು ಮೆಚ್ಚಿಸಬೇಕೆಂಬಂಥ ಒಂದು ಬಯಕೆ ಅವರಲ್ಲಿ ಕೊಡು ಸ್ವಾಮಿ. ದೇವರೇ, ನಿನ್ನ ಕೃಪೆಯಿಂದ ನಡೆಸಪ್ಪ. ಈ ಲೋಕವು ಅದರ ಆಶೆಯು ಗತಿಸಿ ಹೋಗುತ್ತದೆ ಸ್ವಾಮಿ, ಅದೆಲ್ಲ ಇಲ್ಲವಾಗುತ್ತದೆ ಸ್ವಾಮಿ. ಆದರೆ ನಿನ್ನ ಚಿತ್ತ ಯಾರು ನೆರವೇರಿಸುತ್ತಾರೋ ಅವರೆಂದೆಂದಿಗೂ ಅಪ್ಪ ನಿನ್ನೊಂದಿಗೆ ಇರುವರು ಸ್ವಾಮಿ. ಆ ಒಂದು ಅನುಭವಕ್ಕೆ ನಮ್ಮನ್ನು ನಡೆಸು. ಈ ದಿನ ವಾಕ್ಯ ಕೇಳಿದವರನ್ನು ನಡೆಸಬೇಕೆಂಬುದಾಗಿ ನಿನ್ನಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ಆಶೀರ್ವದಿಸಿ ನಡೆಸಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ಎಲ್ಲ ನಿಮಗೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ ಪರಲೋಕದ ತಂದೆಯೇ, ಆಮೇನ್, ಆಮೇನ್. ದೇವರ ವಾಕ್ಯಗಳ ಮೂಲಕವಾಗಿ ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಮುಂದಿನ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ಅದುವರೆಗೂ ಕರ್ತನು ನಮ್ಮೆಲ್ಲರನ್ನು ಕಾಯ್ದು ಕಾಪಾಡಿ ನಡೆಸಲಿ. ಆಮೇನ್.